ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಇಷ್ಟ ಆಯ್ತೀರಿ ನಿಮ್ಗೆ? ಯಾರು ಇಷ್ಟ ಆಗ್ತಾರೆ ಹೇಳಿ?
ಅವನೇ ಒಳ್ಳೆ ಹುಡುಗ ಕಣ್ರಿ.
ಹಾಂ, ಗಿಲ್ಲಿನಾ?
ಹಾಂ, ಎಲ್ಲದ್ರೊಳಗೂ ಒಳ್ಳೆತನ ಅದೇ.
ಯಾಕೆ? ಹಾಂ
ಸುಮ್ಮನೆ ಇವರೆಲ್ಲರೂ ಅವನ್ನ ಅಲ್ಗಳಿತಾರೆ, ಅಲ್ಗಳಿದ್ರು ಅವ್ನ ಕಾಮಿಡಿಲೂ ಒಳ್ಳೆ ಹುಡುಗ, ಎಲ್ಲದ್ರಾಗೂ ಫಸ್ಟ್ ಕ್ಲಾಸಾಗ ಅವತ್ತಿಂದ ಬಂದವನೇ, ಇವತ್ತು ಅವ್ನು ಗೆದಿಲಿ ಅಂತ ನಮಗಿದೆ ಅಂಥವ್ರಿಗೆ.
ಹಾಂ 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 ಹಾಂ. ಬರೇ ಹೆಂಗ್ ಈಗ ಹೆಂಗಸ್ರು ಮಕ್ಕಳೆಲ್ಲ ಅವ್ನು ಟಾರ್ಗೆಟ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ, ನೀವು ನೋಡ್ತಿರ್ಬೋದು.
ಹಾಂ, ಮಾಡ್ತಾರೆ, ಮಾಡಿದ್ರು ಈಚೆ ಜನಕ್ಕೆ ಅವನೇ.
ಹಾಂ ಹಾಂ.
ಹಾಂ, ಅವ್ರು ಮಾಡ್ಕೋಬೋದು ಅಲ್ಲಿರೋರು, ಆಚೆ ಜನಕ್ಕೆಲ್ಲ ಅವನೇನ.
ಯಾ ಹಾಂ ಹಾಂ. ಯಾ ಯಾರು ಇಷ್ಟ ಆಗ್ತಾ ಇಲ್ಲ ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ?
ಯಾರು ಒಬ್ಬರು ಇಷ್ಟ ಇಲ್ಲ ನನಗೆ.
ಅಶ್ವಿನಿ ಗೌಡ ಅವ್ರು ಇಷ್ಟನಾ?
ಉಗಿ ಅವ್ರನ್ನ. ಇವನು ಭಯವಿಲ್ಲ ಹುಡುಗ.
ಹಾಂ
ಅವನ ಜೊತೆ ಒಂದು ಇನ್ನೊಂದು ಹುಡುಗಿ ಅದಲ್ಲ, ಅದು ಭಯವಿಲ್ಲ.
ಹಾಂ. ರಕ್ಷಿತಾ.
ರಕ್ಷಿತನೋ ಹಾಂ ಏನೋ, ಹಾಂ ಹಾಂ ಅದು ಭಯವಿಲ್ಲ.
ರಕ್ಷಿತಾ ಮಂಗಳೂರು ಹುಡುಗಿ. ಹಾಂ ಹಾಂ ಹಾಂ.
ಈ ಇದ್ದವೆಲ್ಲ ಬಿಡು, ಅವರು ಇವ್ರನ್ನೆಲ್ಲ ಟಾರ್ಗೆಟ್ ಮಾಡಕ್ಕೆ ಹೋಗ್ತಾರೆ.
ಸರಿ ಇಲ್ಲ. ಹಾಂ ಹಾಂ.
ಏನು ಮಾ ಏನಾರು ಮಾಡಿ ಇವ್ರನ್ನ ಆಚೆ ಕಟ್ಟಬೇಕು ಅಂತ ಅವ್ರು ಮಾಡ್ತಾರೆ, ಅವರೇ ಹೋಯ್ತಾರೆ ಆಚೆಗೆ.
ಯಾಕೆ ಮಾಡ್ತಿರ್ಬೋದು ನಿಮ್ಮ ಪ್ರಕಾರ ಅವ್ರು? ಹಾಂ ಹಾಂ ಹಾಂ.
ಓಹೋ, ಹಾಂ ಹೋಯ್ತಾರೆ.
ಅವರೇ ಟಾರ್ಗೆಟ್ ಮಾಡಿದ್ರೆ ಫಸ್ಟ್ ಹೋಗ್ತಾರೆ. ಅಶ್ವಿನಿ ಗೌಡ ಆಟ ಇಷ್ಟ ಆಗ್ತಾ ಇಲ್ವಾ ನಿಮಗೆ?
ಏ ಅವೆಲ್ಲ ಬಿಡ್ರಿ, ಅವೆಲ್ಲ ಹೇಳ್ಕೊಬೋದು.
ಹಾಂ ಹಾಂ ಹಾಂ. ಅಲ್ಲ, ಇಷ್ಟ ಆಗ್ತಿಲ್ಲ ಅವ್ರ ಆಟ, ಅವರು ಸುಮ್ಮನೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ?
ಹ್ಞೂ ಹ್ಞೂ ಹೌದು,
ಮುಂಚೆ ನೋಡಿದ್ದೀರ ಅವ್ರನ್ನ ಸಿನಿಮಾದಲ್ಲೆಲ್ಲ ಅವ್ರನ್ನ?
ನೋಡಿದ್ದೀನಿ.
ಹಾಂ
ಅವರು ಈಗ ಅಲ್ಲಿ ಗೆದ್ಕೊಂಬಂದ್ಬಿಡೋಣ ಒಂದು ಕೋಟಿ ಗಟ್ಟಲೆ ಅಂತ ಹೋಗವ್ರೆ, ಅದಕ್ಕೂ ತಾಳ್ಮೆ ಬೇಕು.
ಹಾಂ ಹಾಂ. ಹೌದು.
ಅದು ಯಾರಿಗೆ ಹಣೆ ಬರೋದೋ ಅದು ಆಯ್ತದೆ.
ಹಾಂ ಹಾಂ
ಮ ನೂರಕ್ಕೆ ನಾನು ಎಪ್ಪತ್ತು ಪರ್ಸೆಂಟು ಗಿಲ್ಲಿ ಅಂತ ಹೇಳ್ತೀನಿ.
ಹಾಂ ಹಾಂ.
ಹಾಂ, ಅವನೇ.
ಗಿಲ್ಲಿನೇ ಗೆಲ್ಲದಂತಾರೆ. ಕಾವ್ಯ?
ಕಾವ್ಯ ಅದು ಭವಿಲ್ಲ ಹುಡುಗಿ, ಅದು ಭವಿಲ್ಲ.
ಹಾಂ ಹಾಂ ಹಾಂ. ಗಿಲ್ಲಿ ಜೊತೆ ಇರ್ತಾಳ.
ಹಾಂ, ಅದು ಭವಿಲ್ಲ. ಅವಳನ್ನ ಇವರೆಲ್ಲ ಟಾರ್ಗೆಟ್ ಮಾಡ್ತಾರೆ, ಅವಳು ಹಂಗೆ ಮಾತಾಡ್ತಾಳೆ, ಇವಳು ಹಿಂಗೆ ಮಾತಾಡ್ತಾಳೆ, ಹಿಂಗೆ ಅಂತೇಳಿ ಕೈಯ ಅಂತ.
ಹಾಂ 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 ಹಾಂ.
ಅವ್ರ ಭಾಷೆ ಅದು, ಅದನ್ನು ಹೇಳೋಕ್ಕಾಯ್ತದಾ?
ಹೌದು. ಹಾಂ. ಇವಾಗ ಎಲ್ಲರೂ ಹೇಳ್ತಾರೆ ಆತ ಬನಿಯನ್ ಹಾಕೊಂಡೆಲ್ಲ ಇರ್ತಾನಲ್ಲ ಯಾವಾಗಲೂ, ನೀ ಬನಿಯನ್ ಹಾಕೊಂಡು ಜನರಿಗೆ ಸಿಂಪತಿ ಕ್ರಿಯೇಟ್ ಮಾಡ್ತಿದ್ಯಾ?
ಹಾಂ, ಅವನು ಒಂಥರ ಬಡವ್ರ ಆಧಾರಿ ಗುರು.
ಹಾಂ ಹಾಂ
ಅವನು ಬಡತನದಲ್ಲಿ ಬೆಳೆದು ಬಂದಿರೋ ಹುಡುಗ, ಎಲ್ಲ ಕಷ್ಟ ಸುಖ ಎಲ್ಲ ನೀಚವನೇ.
ಹಾಂ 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 ಹಾಂ
ಈಗಲೂ ಅವನಿಗೆ ಒಂದು ಸ್ವಲ್ಪ ಅನುಭವ ಅದೇ.
ಹಾಂ ಹಾಂ.
ಹೋಲಿ ಬಿಡಿ ಅಂಥವ್ರಿಗೆ.
ನೀನಲ್ಲ, ನಾನು ಒಂದು ಮಾತು ಕೇಳ್ತಿರೋದು, ಬಡವ್ರು ಮಾತ್ರ ಬನಿಯನ್ ಹಾಕೋಬೇಕಾ, ಶ್ರೀಮಂತರು ಹಾಕೋಬೇಕಾ, ಏನು ಏನು?
ಹಾಂ, ಎಲ್ಲರೂ ಹಾಕೋಬೇಕು.
ಹಾಂ
ಶ್ರೀಮಂತರು ಹಾಕೊಳ್ಳೋದೆ, ಬಡವರು ಹಾಕೊಳ್ಳೋದೆ ಬನೀನ.
ಹಾಂ ಹಾಂ
ಶ್ರೀಮಂತರು ಹಾಕತ್ತಾರೆ ಕೆಲವ್ರ ಟೈಮ್ನಲ್ಲಿ.
ಹಾಂ ಹಾಂ
ಅವನೇನೋ ಅದು ಒಂಥರ ಅವನೊಂದು ಶೋಕಿ ಹಾಕೊಳ್ಳಿ.
ಹಾಂ ಹಾಂ. ಆ ಹೊಸ ಹುಡುಗಿ ರಿಷಾ ಅಂತ ಬಂದಿದ್ದಾಳಲ್ಲ, ಅವಳು ಅವಳಿಗೆ ಏನು ಹೇಳ್ತೀರ?
ಏ ಅವೆಲ್ಲ ನಾನು ನೋಡೋದೇ ಇಲ್ಲ ಅಂತ ಅಂಥವೆಲ್ಲ.
ನೋಡೋದೇ ಇಲ್ಲ.
ಇವು ಬೈಲ್ಲ ಇವರಿಬ್ಬರು, ಈ ಕಾವ್ಯ ಇದು ಗಿಲ್ಲಿ ಬೈಲ್ಲ.
ಹಾಂ. ಕಾವ್ಯ, ಗಿಲ್ಲಿ. ಯಾವ ನಿಮ್ಮದು?
ನಾವು ಇಲ್ಲೇ ಬೆಂಗಳೂರೇನ.
ಇಲ್ಲೇ ಬೆಂಗಳೂರವರಾ?
ಹ್ಞೂ,
ಓಕೆ. ಮಂಡ್ಯದವನ್ ಗಿಲ್ಲಿ ಗೆಲ್ತಾನಾ?
ಗೆದಿಲಿ.
ಗೆದ್ದಿಲ್ಲ, ಗೆದ್ದಿತಾನಂತ.
ಹ್ಞೂ, ಗೆದ್ದಿತಾನೆ. ನೂರು ಪರ್ಸೆಂಟ್ ಜನ ಎಲ್ಲ ಅವನ ಮೇಲೆ ಹೇಳ್ತಾರೆ, ಗೆದಿಲಿ ಸಾಕು.
ಹಾಂ ಹಾಂ
ಅಂಥವ್ರಿಗೂ ಬಡವ್ರು ಗೆದ್ಕೊಳ್ಳಿ.
ಹಾಂ ಹಾಂ
ಈ ಸಾಹುಕಾರಗಳೆಲ್ಲ ಏನಕ್ಕೆ ಬೇಕು?
ಹಾಂ ಹಾಂ.
ಅಂಥವ್ರು ಗೆದ್ದರೆ ಒಂದು ಹೆಸರು ಬರ್ತದೆ.
ಅಶ್ವಿನಿ ಗೌಡ ಅವ್ರು ಗೆಲ್ಲಲ್ವಾ?
ಏ ಗೆಲ್ಲಲ್ಲ ಬಿಡು ಅವಳು.
ಇಲ್ಲ. Okay, thanks.
ಈಗ ಅವನ ಯಾರೋ ಹೊಸ್ತಾ ಬಂದವಲ್ಲ ಇದ್ರಿಗೂ ಗುಲ್ಬರ್ಗ ಕಡೆನು ಹನುಮಂತ ನೋಡ, ಅಂಥವ್ರು ಗೆದ್ಕೊಂಡು ಹೋದರು.
ಹಾಂ. ಹನುಮಂತ. ಹೌದು.
ಅಂಥ ಬಡವರು ಉದ್ಧಾರ ಆಗಲಿ.
ಹಾಂ ಹಾಂ.
ಈ ಸಾಹುಕಾರರೆಲ್ಲ ಇವ್ರು ಚೆನ್ನಾಗವ್ರು ಇವರೆಲ್ಲ, ಅಂಥ ಬಡವ್ರು ಗೆದಿಬೇಕು.
ಹೌದು. ನಿಮ್ಗೆ ಯಾಕೆ ಬಂದಿರ್ಬೋದು ಅಷ್ಟೆಲ್ಲ ಕೋಟಿ ಕೋಟಿ ಹಣ ಇದ್ರೆ ಅಶ್ವಿನಿ ಅವ್ರು ನಿಮ್ಗೆ ಯಾಕೆ ಬಂದಿರ್ಬೋದು ಅನ್ಸುತ್ತೆ?
ಏನೋ ನಾನು ಪಿಕ್ಚರ ಮಾಡ್ತಿದ್ನಲ್ಲ, ನಾನು ಪಾಸ್ ಮಾಡ್ತಾರೆ ಅಂತ ಬಂದವಳೆ, ಆ ಪಾಸ್ ಆಯ್ತವಳ ಫೇಲ್ ಆಯ್ತವಳ ಯಾರು ಕಂಡವ್ರೆ.
ಹಾಂ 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 ಹಾಂ.
ಪಾಸ್ ಆಗಲ್ಲ ಅಂತೀರಾ?
ಆಗಲ್ಲ.
ನೀವು ಎಷ್ಟು ಮಾರ್ಕ್ ಕೊಡ್ತೀರಾ ಅಶ್ವಿನಿ ಅವ್ರ ಆಟಕ್ಕೆ?
ಏ ಯಾವ ಮಾರ್ಕು ಬೇಡ ಅವಳಿಗೆ.
ಯಾವ ಮಾರ್ಕ್ ಬೇಡ? ಯಾಕೆ ಬೇಡ?
ಬೇಡ ಬೇಡ ಅವಳು ಬೇಡ.
ಒಂದು ಹೇಳಿ, ಒಂದು ಮಾರ್ಕ್ಸ್ ಹೇಳಿ.
ನೋಡಕ್ಕೆ ಅಂದವಾಗ ಅವಳೆ ಅಷ್ಟೇನ.
ಹಾಂ ಹಾಂ, ಇಷ್ಟ ಆದ್ಲ? ಕಿಲಾಡಿ ಅಂಕಲ್ ನೀನು,
ಉಗಿ ಮಟ್ ಉಗಿ ಅಂದ ಅಣ್ಣ. ಹಾಂ, ಮೇಕಪ್ ರಾಣಿ ಮಾಡ್ಕೊಂಡು ಕುಂತಿರ್ತಾರೆ.
ಚೆನ್ನಾಗಿದ್ದಾಳೆ ನೋಡ್ಲಿಕ್ಕೆ ಅಂತ. ಹಾಂ ಹಾಂ ಹಾಂ
ಇವ್ ಬಡವರು ಆದಾರಿ ಕಣ್ರಿ ಇವ್ರಿಬ್ರು.
ಹಾಂ ಹಾಂ ಹಾಂ, ಹೌದಾ?
ಬಡವರು ಗೆದಿಲಿ ಬಿಡ್ರಿ. ಹ್ಞೂ
ಓಕೆ, ಅಶ್ವಿನ್ ಗೌಡ ಗೆಲ್ಲಲ್ಲ ಹಾಗಾದ್ರೆ, ಗಿಲ್ಲಿನೇ ಗೆಲ್ಲೋದು.
ಹಾಂ.
Okay okay, thank you uncle.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.